ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಂಬಿದೆ ಗುರುವೇ, ನಂಬಿದೆ ಸ್ವಾಮಿ, ಅಂಬಿಕಾರಮಣ ನೀ ನಂಬಿಗ. ನಂಬಿದೆ ಗುರುವೇ, ನಂಬಿದೆ ಸ್ವಾಮಿ, ಅಂಬಿಕಾರಮಣ ನೀ ನಂಬಿಗ. ಹೊಳೆಯ ಭರವ ನೋಡಂಬಿಗ, ಸೆಳವು ಬಹಳ ಕಾಣಂಬಿಗ. ಹೊಳೆಯ ಭರವ ನೋಡಂಬಿಗ, ಸೆಳವು ಬಹಳ ಕಾಣಂಬಿಗ. ಸುಳಿಯೊಳಗೆ ಬಿದ್ದೆ ನಂಬಿಗ, ಸುಳಿಯೊಳಗೆ ಬಿದ್ದೆ ನಂಬಿಗ, ಎನ್ನ ನೆಳೆದುಕೊಳ್ಳೋ ನೀ ನಂಬಿಗ. ನಂಬಿದೆ ಗುರುವೇ, ನಂಬಿದೆ ಸ್ವಾಮಿ, ಅಂಬಿಕಾರಮಣ ನೀ ನಂಬಿಗ. ತುಂಬಿದ ಹರಿಗೋಲಂಬಿಗ, ಅದಕ್ಕೊಂಬತ್ತು ಛಿದ್ರನೋ ನಂಬಿಗ. ತುಂಬಿದ ಹರಿಗೋಲಂಬಿಗ, ಅದಕ್ಕೊಂಬತ್ತು ಛಿದ್ರನೋ ನಂಬಿಗ. ಸಂಭ್ರಮವನು ನೋಡ ನೀ ನಂಬಿಗ, ಸಂಭ್ರಮವನು ನೋಡ ನೀ ನಂಬಿಗ. ಇದರಿಂಬ ನಲಿದು ತೆಗೆಯೋ ಅಂಬಿಗ. ನಂಬಿದೆ ಗುರುವೇ, ನಂಬಿದೆ ಸ್ವಾಮಿ, ನಂಬಿಕಾರಮಣ ನೀ ನಂಬಿಗ. ಆರು ತೆರೆಯ ನೋಡಂಬಿಗ, ಬಲು ಮೀರಿ ಬರುತ್ತಲಿವೆ ಅಂಬಿಗ. ಆರು ತೆರೆಯ ನೋಡಂಬಿಗ, ಬಲು ಮೀರಿ ಬರುತ್ತಲಿವೆ ಅಂಬಿಗ. ಹಾರಲೊದೆದು ಎನ್ನ ತಡಿಗೆ ಸಾರಿಸು ನೀ, ದೂರ ಮಾಡದಿರು ಅಂಬಿಗ. ನಂಬಿದೆ ಗುರುವೇ, ನಂಬಿದೆ ಸ್ವಾಮಿ, ಅಂಬಿಕಾರಮಣ ನೀ ನಂಬಿಗ.
ಹತ್ತು ಹತ್ತು ನೋಡಂಬಿಗ, ಹತ್ತುವರೈವರು ಅಂಬಿಗ, ಹತ್ತು ಹತ್ತು ನೋಡಂಬಿಗ, ಹತ್ತುವರೈವರು ಅಂಬಿಗ, ಮುತ್ತಿಗೆಗೊಳಗಾದೆ ನಂಬಿಗ, ಮುತ್ತಿಗೆಗೊಳಗಾದೆ ನಂಬಿಗ, ಎನ್ನ ನೆತ್ತಿಕೊಳ್ಳೋ ನೀ ನಂಬಿಗ. ನಂಬಿದೆ ಗುರುವೇ ನಂಬಿದೆ ಸ್ವಾಮಿ, ಅಂಬಿಕಾರಮಣ ನೀ ನಂಬಿಗ. ಸತ್ಯವೆಂಬ ಹುಟ್ಟಂಬಿಗ, ಸದ್ಭಕ್ತಿ ಎಂಬುದೇ ಪಥ ಅಂಬಿಗ, ಸತ್ಯವೆಂಬ ಹುಟ್ಟಂಬಿಗ, ಸದ್ಭಕ್ತಿ ಎಂಬುದೇ ಪಥ ಅಂಬಿಗ, ನಿತ್ಯ ಮುಕ್ತ ನಮ್ಮ ಚನ್ನ ಮಲ್ಲಿಕಾರ್ಜುನನ ಮುಕ್ತಿ ಮಂಟಪ ಕೊಯ್ಯೋ ಅಂಬಿಗ. ನಿತ್ಯ ಮುಕ್ತ ನಮ್ಮ ಚನ್ನ ಮಲ್ಲಿಕಾರ್ಜುನನ ಮುಕ್ತಿ ಮಂಟಪ ಕೊಯ್ಯೋ ಅಂಬಿಗ. ನಂಬಿದೆ ಗುರುವೇ ನಂಬಿದೆ ಸ್ವಾಮಿ, ಅಂಬಿಕಾರಮಣ ನೀ ನಂಬಿಗ, ಅಂಬಿಕಾರಮಣ ನೀ ನಂಬಿಗ, ಅಂಬಿಕಾ ರಮಣ ನೀ ನಂಬಿಗ. ಇದು ಮಹಾದೇವಿ ಅಕ್ಕನವರ ಸ್ವರವಚನ. ಶರಣರು ವಚನಗಳ ಜೊತೆಗೆ ಸ್ವರವಚನಗಳನ್ನು ಕೂಡ ಬರೆದಿದ್ದಾರೆ. ಸ್ವರವಚನಗಳು ಅದು ಅವರ ಕಾವ್ಯಾತ್ಮಕತೆ, ಸಾಹಿತ್ಯ ಪ್ರಜ್ಞೆ ಎಲ್ಲವನ್ನೂ ಒಳಗೊಂಡಿರುತ್ತೆ. ವಚನಗಳಲ್ಲೂ ಅದು ಕಾಣುತ್ತೆ. ಆದರೆ ವಚನಗಳು ಸಾಂದರ್ಭಿಕವಾಗಿ ಬಂದಂತಹವು ಹೆಚ್ಚಾಗಿ. ಅದರಲ್ಲೂ ಮಹಾದೇವಿಯಕ್ಕನ ವಚನಗಳಂತೂ ಜೀವನ ಚರಿತ್ರೆಯ ಘಟನೆಗಳನ್ನೇ ಒಳಗೊಂಡಂತಹವು ಹೆಚ್ಚು. ಅದಕ್ಕೆ ಪ್ರಾಯಶಃ ಕಾದಂಬರಿಗಳು ಮಹಾದೇವಿಯಕ್ಕನ ಮೇಲೆ ಹೆಚ್ಚು ಬಂದಿರೋದು. ಯಾಕೆಂದ್ರೆ ವಚನಗಳು ಸಿಕ್ಕಿದಾವೆ.
ಜೀವನದ ಘಟನೆಗಳನ್ನು ಆಧರಿಸಿ ಬಂದಂತಹ ವಚನಗಳೇ ಜಾಸ್ತಿ ಮಹಾದೇವಿ ಅಕ್ಕ. ಆದ್ರಿಂದ ಸುಮಾರು 6-7 ಕಾದಂಬರಿಗಳು ಅಥವಾ ಇನ್ನೂ ಜಾಸ್ತಿನೇ ಬಂದಿರ್ಬೋದು, ನನಗೆ ಗೊತ್ತಿಲ್ಲ ಇತ್ತೀಚೆಗೆ. ಅಷ್ಟು ಕಾದಂಬರಿಗಳು ಮಹಾದೇವಿ ಅಕ್ಕನ ಬಗ್ಗೆ ಬಂದಿದ್ದಾವೆ. ಇಂಥ ವಚನಗಳೇನಿದಾವೆ, ಸ್ವರ ವಚನಗಳು ಮತ್ತು ಯೋಗಾಂಗ ತ್ರಿವಿಧಿ ಅಂತ ಬರುತ್ತೆ, ಅದು ಕೂಡ ಮಹಾದೇವಿ ಅಕ್ಕನ ಆಧ್ಯಾತ್ಮಿಕ ಅನುಭವಗಳನ್ನು ಒಳಗೊಂಡಂತಹದ್ದು. ಇವೆಲ್ಲ ಕೂತು ಬರೆದಂತಹವು, ಇವು ಸಾಂದರ್ಭಿಕ ಅಲ್ಲ. ಈ ವಚನವೂ ಅಷ್ಟೇ. ಇಲ್ಲಿ ಗುರುವನ್ನ ಅಥವಾ ಶಿವನನ್ನೇ ಅಂಬಿಗನನ್ನಾಗಿ ಅಲ್ಲಿ ಗುರು ಅಂತ ಹೇಳಿದ್ರು ಕೂಡ ದೀಕ್ಷಾ ಗುರು ಅನ್ನೋದಕ್ಕಿಂತ ಮೋಕ್ಷ ಗುರುವನ್ನ ಹೆಚ್ಚಾಗಿ ಸಂಬೋಧಿಸಿ ಅಂಬಿಕಾ ರಮಣ ಅನ್ನುವ ಶಬ್ದವನ್ನು ಬಳಸ್ತಾರೆ. ಅಂಬಿಕಾ ಅಂತಂದ್ರೆ ಶಕ್ತಿ, ಪಾರ್ವತಿ ಅಥವಾ ಮಾಯೆ, ಅಂದ್ರೆ ಸೃಷ್ಟಿಗೆ ಕಾರಣವಾದ ಶಕ್ತಿ, ಚಿಚ್ಶಕ್ತಿ ಅಂತನೂ ಕರಿಬಹುದು ಶರಣರ ಪರಿಭಾಷೆಯಲ್ಲಿ. ರಮಣ ಅಂದ್ರೆ ಒಡೆಯ, ಪತಿ ಅನ್ನುವಂತಹ ಅರ್ಥ ಬರುತ್ತೆ. ನಂಬಿದೆ ಗುರುವೇ ನಂಬಿದೆ ಸ್ವಾಮಿ, ಅಂಬಿಕಾ ರಮಣ ನೀ ನಂಬಿಗ. ಅಂಬಿಗ ಅಂದ್ರೆ ದೋಣಿ ನಡೆಸೋನು ಗೊತ್ತು ನಿಮಗೆಲ್ಲ. ಅಂದ್ರೆ ನೀನು ನನ್ನ ಬಾಳಿನ ದೋಣಿಯನ್ನ ಅಥವಾ ನನ್ನ ಬದುಕಿನ ಜೀವದ ದೋಣಿಯನ್ನ ನಡೆಸ್ತಕ್ಕಂಥ ಅಂಬಿಗ. ಅಲ್ಲಿ ಪ್ರಾರ್ಥನೆ ಮಾಡ್ತಾರವರು, ಏನು ಈ ಜೀವದ ದೋಣಿ ಈ ಭವಸಾಗರವನ್ನು ದಾಟಬೇಕಾಗಿದೆ, ಅದನ್ನು ನೀನ್ ದಾಟಿಸ್ಬೇಕಾಗಿದೆ. ನಾನೇ ದಾಟ್ತೀನಿ ಅಂತ ಅಲ್ಲ, ನೀನ್ ದಾಟಿಸ್ಬೇಕಾಗಿದೆ. ಹಾಗೆ ದಾಟಿಸ್ಬೇಕಾದ್ರೆ ಏನೇನ್ ಬರುತ್ತೆ, ಏನೇನ್ ಅಡ್ಡಿಗಳು ಬರುತ್ತೆ ಅದನ್ನೇ ಹೇಳ್ತಾರೆ. ಹೊಳೆಯ ಬರವ ನೋಡಂಬಿಗ, ಸೆಳಹು ಬಾಳ ಕಾಣಂಬಿಗ, ಸುಳಿಯೊಳಗೆ ಬಿದ್ದೆ ನಂಬಿಗ, ಎನ್ನೆ ನಡೆದುಕೊಳ್ಳೋ ನೀ ನಂಬಿಗ. ಹೊಳೆಯ ಬರ, ಭರ ಅಂದ್ರೆ ಭರಾಟೆ, ಪ್ರವಾಹ ಬಂದಾಗ ನೋಡಿರ್ತೀರಿ ನೀವು ಹೊಳೆನ. ಎಂತಹ ಸಮರ್ಥ ಈಜುಗಾರ ಅಂದ್ರೂ ಕೂಡ ಪ್ರವಾಹದ ವಿರುದ್ಧ ಈಜಕ್ಕಾಗಲ್ಲ, ಅಷ್ಟು ಜೋರಿರ್ತದೆ ಹೊಳೆಯ ಭರ ಅಂದ್ರೆ ಪ್ರವಾಹ. ಇಲ್ಲಿ ಜೀವಾತ್ಮನನ್ನ ಸಿಕ್ಕಿಸಿಕೊಂಡು ತನ್ನ ಸೆಳವಿನಲ್ಲಿ ಎಳ್ಕೊಂಡು ಹೋಗ್ತಾ ಇರೋದು ಅಂದ್ರೆ ಕರ್ಮದ ಪ್ರವಾಹ. ಮೂರು ಕರ್ಮಗಳು, ಸಂಚಿತ, ಪ್ರಾರಬ್ಧ, ಆಗಾಮಿ ಅಂತ ತಿಳ್ಕೊಂಡು ಮೂರು ಕರ್ಮಗಳು. ಈ ಮೂರು ಕರ್ಮಗಳು ಅದೇ ಪ್ರವಾಹ. ಈಗ ನಮ್ಮನ್ನ ನಿಮ್ಮನ್ನೆಲ್ಲ ಇಲ್ಲಿ ಕೂಡ್ಸಿರ್ತಕ್ಕಂತಹ ಪ್ರವಾಹ ಅದೇನೆ. ಆ ಕರ್ಮದ ಪ್ರವಾಹವೂ ಕೂಡ ದೈವಿ ಮುಖವಾದ್ರೆ ಒಂದು, ಭವಮುಖವಾದ್ರೆ ಇನ್ನೊಂದು. ಅಂದ್ರೆ ದೈವಿ ಮುಖ ಆಗೋದು ಅಂದ್ರೆ ನಮ್ಮ ಜೀವನದ ಗುರಿ ಪರಮಾತ್ಮನನ್ನ ಪಡೆಯೋದು. ಮೋಹ, ಕಾಮ, ಕ್ರೋಧಾದಿಗಳನ್ನ ನಿಯಂತ್ರಣ ಮಾಡಿ ಮೋಹ ಪಾಶಗಳನ್ನು ಹರಿದುಕೊಂಡು ಮತ್ಸರವನ್ನೇ ಸುಟ್ಟು, ನಾವು ಯಾರ ಬಗ್ಗೆನೂ ಹೊಟ್ಟೆ ಕಿಚ್ಚು ಭಾವ ಇಲ್ಲದೆ ಹೋದ್ರೆ ಮತ್ಸರ ಎಲ್ಲರನ್ನೂ ಸುಡುತ್ತೆ, ತನ್ನನ್ನು ಸುಡುತ್ತೆ. ಅಂತಹ ಮತ್ಸರಕ್ಕೆ ಕಿಚ್ಚನ್ನ ಹಚ್ಚಬೇಕು. ಅದು ಪರಮಾತ್ಮನ ಕಡೆಗೆ ಹೋಗುವ ಮೊದಲನೆಯ ಮೆಟ್ಟಿಲು, ಮೊದಲನೆಯ ದಾರಿ ಅಥವಾ ಬಹಳ ಮುಖ್ಯವಾದ ದಾರಿ. ಆ ಹೊಳೆಯ ಭರ ತಪ್ಪಿಸ್ಕೋಬೇಕಾದ್ರೆ ನಾವು ಪರಮಾತ್ಮನ ಮುಖ ಆಗಬೇಕು, ಪರಮಾತ್ಮನ ಕಡೆಗೆ ಮುಖ್ಯವಾಗಿ ಸಾಗಬೇಕು. ಮಹಾದೇವಕ್ಕ ಅದನ್ನು ಪ್ರಾರ್ಥಿಸ್ತಾರೆ. ಹೊಳೆಯ ಭರವ ನೋಡಂಬಿಗ, ಸೆಳವು ಬಹಳ ಕಾಣಂಬಿಗ. ಸೆಳವು ಅಂದ್ರೆ ಪ್ರವಾಹ, ಅದರ ಪ್ರವಾಹ ಬಹಳ ಬಿಗಿಯ ಜೋರಾಗಿದೆಯಪ್ಪ. ಸುಳಿಯೊಳಗೆ ಬಿದ್ದೆ ನಂಬಿಗ. ಸುಳಿ ಅಂತ ಇರ್ತದೆ, ಕೇಳಿರ್ಬೇಕು ನೀವೆಲ್ಲ. ಹೊಳೆಯಲ್ಲಿ ಈ ವೇಗವಾಗಿ ಹರಿತಿರುತ್ತಲ್ಲ, ಯಾವುದೋ ಒಂದು ಬಂಡೆಗೋ ಅಥವಾ ಮೂಲೆ ತಿರುಗುವಾಗ ಅದು ಬಡಿದ್ಬಿಟ್ಟು ಮತ್ತೆ ರಿವರ್ಸ್ ಬಂದು ಮತ್ತೆ ವೇಗವಾಗಿ ತಿರುಗ್ತಾ ಇರುತ್ತೆ ನೀರು, ಅಲ್ಲೇ ಒಂದೇ ಕಡೆ ತಿರುಗ್ತಿರುತ್ತೆ, ತಿರುಗಿ ತಿರುಗಿ ಮುಂದಕ್ಕೆ ಹೋಗ್ತಿರುತ್ತೆ. ಅದಕ್ಕೆ ಸುಳಿ ಅಂತ ಕರೀತಾರೆ. ಆ ಸುಳಿಗೆ ಏನಾರು ಸಿಕ್ಬಿಟ್ರೆ ಆನೆ ಸಹಿತ ಬಚಾವಾಗೋಕ್ ಕಷ್ಟ. ಆನೆ, ಸಿಂಹ ಯಾವುದೇ ಇರಲಿ, ಎಂತಹ ಬಲಶಾಲಿ ಪ್ರಾಣಿಯನ್ನು, ಎಂತಹ ಬಲಶಾಲಿ ಜಟ್ಟಿಯನ್ನು ಮುಳುಗಿಸುವ ಸಾಮರ್ಥ್ಯ ಸುಳಿಗಿರುತ್ತೆ ಅಂತ ಹೇಳಿ. ಅಂತ ಸುಳಿ ಯಾವ್ದಪ್ಪ ನಮ್ಮ ಜೀವನದಲ್ಲಿ ಅಂದ್ರೆ ತಾಪತ್ರಯದ ಸುಳಿ. ತಾಪತ್ರಯ ಅಂತ ಕೇಳಿರ್ತೀರಿ ನೀವೆಲ್ಲ, ಕೇಳಿದಿರಾ? ತಾಪತ್ರಯ, ತಾಪತ್ರಯ, ತ್ರಾಸು, ನನ್ ತಾಪತ್ರಯ ನನ್ಗಾಗಿದೆ ಹೋಗೋ ಅಂತ ಇರ್ತಾರೆ. ತಾಪತ್ರಯ ಆಗಿದೆ ಅದು. ತಾಪತ್ರಯ ಹೋಗಿ ತಾಪತ್ರೆ ಗೊತ್ತಾಯ್ತಲ್ಲ. ತಾಪ ತ್ರಯ, ತ್ರಯ ಅಂದ್ರೆ ತ್ರಯ ಅಂದ್ರೆ ಎಷ್ಟು? ತ್ರೀ, ಮೂರು. ತೃತೀಯ ಅಂತಿರಲ್ಲ, ಅಂದ್ರೆ ಸಂಸ್ಕೃತದ ಪ್ರಭಾವ ಲ್ಯಾಟಿನ್ ಮತ್ತು ಇಂಗ್ಲಿಷ್ ಭಾಷೆ ಮೇಲೂ ಆಗಿದೆ ಅನ್ನೋದಕ್ಕೆ ಇವೆಲ್ಲ ಸಾಕ್ಷಿ. ತ್ರೀ ಮತ್ತೆ ಬ್ರದರ್, ಭ್ರಾತೃ ಹೋಗಿ ಬ್ರದರ್, ಗೊತ್ತಾಯ್ತಲ್ಲ? ಪಿತೃ ಫಾದರ್, ಮಾತೃ ಮದರ್. ಹಿಂಗೆ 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 ಹೇಳ್ಕೊಟ್ರೆ ಮಕ್ಳಿಗೆ ಇಂಗ್ಲಿಷ್ ಕಷ್ಟ ಆಗಲ್ಲ, ಗೊತ್ತಾಯ್ತಲ್ಲ? ಸ್ವಲ್ಪ ಈ ಕೆಲವು ಶಬ್ದಗಳು ಗೊತ್ತಿದ್ರೆ. ಹಾಗೆ ತ್ರೀ ಅನ್ನೋದು ಅಷ್ಟೇನೆ, ತ್ರಯ. ತಾಪ ಅಂದ್ರೆ ಕಷ್ಟ, ತ್ರಾಸು. ಈ ಮೂರು ರೀತಿಯಲ್ಲಿ ಬರ್ತದೆ ಕಷ್ಟಗಳು. ಎಷ್ಟು ರೀತಿಯಲ್ಲಿ ಬರುತ್ತೆ? ಮೂರು ರೀತಿಯಲ್ಲಿ ಬರುತ್ತೆ. ಯಾವುದಪ್ಪ ಅಂದ್ರೆ ಅಧಿಭೌತಿಕ, ಅಧಿದೈವಿಕ, ಆಧ್ಯಾತ್ಮಿಕ. ತಿಳ್ಕೊಳ್ಳಿ, ಇದನ್ನ ಎಲ್ಲರೂ ತಿಳ್ಕೊಬೋದು. ನೀವು ಯಾವುದೇ ಕಷ್ಟ ಬಂದಿದೆ ಅಂದಾಗ ಇದು ಯಾವುದರಿಂದ ಬಂದಿದೆ ಅಂತ ಹುಡ್ಕಾಡಕ್ ಶುರು ಮಾಡಿ ಹೋಗ್ಬಿಡುತ್ತೆ ಅದು, ಗೊತ್ತಾಯ್ತಲ್ವಾ? ಸ್ವಲ್ಪ ಅದರ ತೀವ್ರತೆನಾದ್ರೂ ಕಡಿಮೆ ಆಗುತ್ತೆ. ಅಧಿ ಭೌತಿಕ, ಅಧಿ ದೈವಿಕ, ಆಧ್ಯಾತ್ಮಿಕ. ಅಧಿಭೌತಿಕ ಅಂದ್ರೆ ಏನ್ ಗೊತ್ತಾ? ಪಂಚಭೂತಗಳಿದಾವಲ್ಲ, ಪಂಚಭೂತಗಳಿಂದ ಬರ್ತಕ್ಕಂತಹ ತೊಂದರೆಗಳೇನಿದಾವಲ್ಲ ಅವಕ್ಕೇನಂತಾರೆ? ಅಧಿ ಭೌತಿಕ. ಪಂಚಭೂತಗಳಂದ್ರೆ ಯಾವುದು? ಭೂಮಿ, ನೀರು, ಅಗ್ನಿ, ವಾಯು, ಆಕಾಶ. ಭೂಮಿಯಿಂದ ತೊಂದರೆಗಳು ಬರ್ಬೋದು, ಭೂಕಂಪಗಳು, ಅಗ್ನಿ ಪರ್ವತಗಳು ಸ್ಫೋಟ ಆಗುವಂಥದ್ದು, ಇವೆಲ್ಲ ಭೂಮಿಯಿಂದ ಬರ್ತಕ್ಕಂಥದ್ದು. ಇನ್ನು ನೀರಿನಿಂದ ತೊಂದರೆ, ಪ್ರವಾಹ, ಅತಿವೃಷ್ಟಿ, ಅತಿ ಮಳೆ ಆಗೋದು, ಮಳೆನೇ ಆಗದೇ ಇರೋದು, ಅನಾವೃಷ್ಟಿ, ಇದೆಲ್ಲ ನೀರಿಂದ ಬರ್ತಕ್ಕಂಥದ್ದು. ಅಗ್ನಿ ಅಂದ್ರೆ ಬಿಸಿಲು ಜಾಸ್ತಿ ಆಗಿ ತೊಂದರೆಗಳು ಬರ್ಬೋದು, ಬಿಸಿಲು ಇಲ್ದೇನೆ ತೊಂದರೆಗಳು ಬರ್ಬೋದು. ಈಗ ಅಗ್ನಿ, ಈಗ ಡೆಲ್ಲಿ ಕಡೆ ಎಲ್ಲ ಅವ್ರಿಗೆ ಬಿಸಿಲು ಅಂದ್ರೆ ಬಂಗಾರ ಆಗೋಗ್ಬಿಟ್ಟಿದೆ. ಡೆಲ್ಲಿ, ಉತ್ತರ ಪ್ರದೇಶ, ಈ ಮಹಾರಾಷ್ಟ್ರ ದಾಟಿದ್ರೆ ಆ ಕಡೆ, ಮಹಾರಾಷ್ಟ್ರದಲ್ಲೂ ಕೂಡ ನೀವು ಈ ಕಡೆ ಪೂನಾ ಹಿಂಗ ಹೋಗ್ಬಿಟ್ರೆ ವಿಪರೀತ ಚಳಿ, ಹಂಗೆ ಬೇಸಿಗೆನಲ್ಲೂ ವಿಪರೀತ ಬೇಸಿಗೆ, ಬಿಸಿಲುನು ಹಂಗೆ, ಚಳಿನೂ ಹಂಗೇನೆ. ಉತ್ತರ ಭಾರತದಲ್ಲಿ ಎರಡನ್ನೂ ತಡ್ಕೊಳ್ಳೋದು ಕಷ್ಟ. ಅದಕ್ಕೆ ಆ ಜನ ಗಟ್ಟಿ. ಯಾಕಪ್ಪ ಅಂತಂದ್ರೆ ಆ ವಾತಾವರಣ ತಡೆಯೋದೇ ದೊಡ್ಡ ಕಷ್ಟ. ಸುಮ್ಮನೆ ತಿಳ್ಕೊಂಡಿರಿ, ನಿಮ್ಮ ಗಮನಕ್ಕಿರ್ಲಿ. ಈಗ ಅಲ್ಲಿ 4 ಡಿಗ್ರಿ 5 ಡಿಗ್ರಿ ಇದೆ ಚಳಿ, ಕೆಲವು ಕಡೆ 3 ಡಿಗ್ರಿ ಇದೆ. ಮೌಂಟ್ ಅಬು ಅಂತ ಕೇಳಿದಿರಲ್ಲ ನೀವೆಲ್ಲ, ಅಲ್ಲಿ ಮೈನಸ್ ಗಿಂತ ಕೆಳಗೆ ಹೋಗ್ಬಿಡುತ್ತೆ.
ನಮ್ಮಲ್ಲಿ ಬೆಳಿಗ್ಗೆ ಚಳಿ ಚಳಿ ಅಂತಿರ್ತಾರಲ್ಲ ನೀವು, 18 ಡಿಗ್ರಿ ಇರ್ತದೆ. 17-18 ಡಿಗ್ರಿ ಇದ್ರೆ ಇಷ್ಟು ಚಳಿ ಇರ್ತದೆ. ಇನ್ ನಿಮ್ಮನ್ನ ತಗೊಂಡೋಗಿ 3 ಡಿಗ್ರಿಗೆ 2 ಡಿಗ್ರಿಗೆ ಹಾಕ್ಬಿಟ್ರೆ ಎಷ್ಟು ಚಳಿ ಆಗ್ಬೋದು ಲೆಕ್ಕ ಹಾಕ್ರಿ. ಈ ಮೌಂಟ್ ಅಬು ಮೈನಸ್ ಅಂದ್ರೆ ಅಲ್ಲಿ ನೀರು ಕೂಡ ಹೆಪ್ ಕಟ್ಬಿಡುತ್ತೆ, ಮಂಜುಗಡ್ಡೆ ಆಗ್ಬಿಟ್ಟಿರುತ್ತೆ. ಅದೇ ಬೇಸಿಗೆಯಲ್ಲಿ ಎಷ್ಟು ಹೋಗುತ್ತೆ ಗೊತ್ತಾ? 50, 52, 53. ಬಿಸಿನೀರಿಗೆ ನೀವು ಕಾಯಿಸ್ಕೊಂತಿರಲ್ಲ ಸ್ನಾನಕ್ಕೆ, ಅದಕ್ಕಿಂತ ಉಷ್ಣ ಜಾಸ್ತಿ ಆಗಿರುತ್ತೆ. ಬಿಸಿನೀರು ಸ್ನಾನದ ನೀರಿಗಿಂತ ಹೆಚ್ಚು ಉಷ್ಣ ಒಟ್ಟು ವಾತಾವರಣದಲ್ಲಿರುತ್ತೆ. ಅಷ್ಟು ಬಿಸಿ. ಏನ್ ನಿಮಗೆ ಈ ಕಡೆಯಿಂದ ಹೋದವ್ರಿಗಂತೂ ಅಲ್ಲಿ ಏನು ಮಾಡಕ್ಕೆ ಮನ್ಸಾಗಲ್ಲ ಬೇಸಿಗೆ ಕಾಲದಲ್ಲಿ. ಅಷ್ಟು ನಿದ್ದೆ ಬರಲ್ಲ ರಾತ್ರಿ, ಬೆಳಿಗ್ಗೆ ಸುಸ್ತು ಸುಸ್ತು ಬೆವರು ಹೋಗ್ತಿರುತ್ತೆ ಸುಮ್ಮನೆ ಈ ರೀತಿ. ಆಮೇಲೆ ವಾಯುವಿನಿಂದ ಚಂಡಮಾರುತಗಳು ಬರುತ್ತೆ, ಚಳಿ, ಉಷ್ಣ, ಇದೆಲ್ಲ ವಾಯುವಿನಿಂದ ಉಂಟಾಗ್ತಕ್ಕಂಥ. ಆಕಾಶದಿಂದ ಸಿಡಿಲು, ಗುಡುಗು, ಇದರಿಂದ ಮನುಷ್ಯನಿಗೆ ತೊಂದರೆಗಳಾಗುತ್ತೆ. ಇವೆಲ್ಲ ಏನಂತಾರೆ ಇದಕ್ಕೆ? ಅಧಿ ಭೌತಿಕ. ನೆನ್ಪಿಟ್ಕೋಬೇಕು ಇವನ್ನ. ಅಧಿ ಭೌತಿಕ ಅಂದ್ರೆ ಭೂತಗಳಿಗೆ ಸಂಬಂಧಪಟ್ಟಿದ್ದು. ಅಧಿದೈವಿಕ, ಅಧಿದೈವಿಕ ಅಂತಂದ್ರೆ ಜೀವಿಗಳಿಂದ ಉಂಟಾಗ್ತಕ್ಕಂಥ ತೊಂದರೆ. ಮನುಷ್ಯರಿಂದ ತೊಂದರೆ ಉಂಟಾಗ್ಬೋದು, ಗಂಡನಿಂದ ಹೆಂಡತಿಗೆ, ಹೆಂಡತಿಯಿಂದ ಗಂಡನಿಗೆ, ಸ್ನೇಹಿತನಿಂದ ಸ್ನೇಹಿತನಿಗೆ ಮೋಸ ಮಾಡ್ಬೋದು ಅಥವಾ ಒಳ್ಳೇದು ಮಾಡ್ಬೋದು. ಒಟ್ಟು ತೊಂದರೆ ಉಂಟಾದ್ರೆ ತಾಪ, ಅದೇ ಅಧಿ ದೈವಿಕ. ಆಮೇಲೆ ಜೀವಿಗಳಿಂದ, ಈ ಕಾಡು ಪ್ರಾಣಿಗಳಿಂದ, ಕಾಡು ಪ್ರಾಣಿಗಳಿಗೆ ಮನುಷ್ಯನಿಂದ ತೊಂದರೆ ಆಗುತ್ತೆ, ಮನುಷ್ಯನಿಗೆ ಕಾಡು ಪ್ರಾಣಿಗಳಿಂದ ತೊಂದರೆ. ಸೊಳ್ಳೆಗಳು, ನೊಣಗಳು, ನೊರ್ಜು, ಹುಳ ಉಪ್ಪಡಿಗಳು, ಇವೆಲ್ಲ ಏನಿದಾವಲ್ಲ ಇವುಗಳಿಂದ ಉಂಟಾದ ತೊಂದರೆಗೆ ಏನಂತ ಕರೀತಾರೆ? ಅಧಿ ದೈವಿಕ. ಗೊತ್ತಾಯ್ತಲ್ಲ? ಆಧ್ಯಾತ್ಮಿಕ, ಅಧಿ ಪ್ಲಸ್ ಆತ್ಮಿಕ, ಆಧ್ಯಾತ್ಮಿಕ. ಆಧ್ಯಾತ್ಮಿಕ ಅಂದ್ರೆ ತನ್ನ ದೋಷದಿಂದ ಉಂಟಾಗ್ತಕ್ಕಂಥ ನನ್ನ ಕರ್ಮ ಒಂದು, ನನ್ನ ತಪ್ಪುಗಳು, ಆಲಸ್ಯ, ಅತಿ ಕಾಮುಕತೆ, ಕ್ರೋಧ. ಅತಿ ಕ್ರೋಧಿಗಳಾಗಿದ್ರೆ ನಿಮ್ನ ಯಾರು ಸೇರಲ್ಲ. ಕ್ರೋಧ, ಲೋಭ, ಅತಿ ಲೋಭ ಮಾಡಿದ್ರೆ ನಿಮ್ಗೆ ನಿಮ್ಮಿಂದ ಯಾರಿಗೂ ಸುಖ ಇಲ್ಲ, ನಿಮಗೂ ಸುಖ ಇಲ್ಲ, ನಿಮ್ಮಿಂದ ಯಾರಿಗೂ ಸುಖ ಇಲ್ಲ. ಲೋಭಿಗಳ ಕಥೆ ಗೊತ್ತಾಯ್ತಲ್ಲ? ಇದಕ್ಕೆಲ್ಲ ತನ್ನ ತಪ್ಪಿನಿಂದ ಉಂಟಾಗ್ತಕ್ಕಂಥ ತೊಂದರೆಗಳಿಗೆ ಏನಂತ ಕರೀತಾರೆ? ಆಧ್ಯಾತ್ಮಿಕ ತಾಪ. ಇದೇ ಸುಳಿ, ಈ ಜೀವನದಲ್ಲಿ ಕಷ್ಟದ ಸುಳಿ, ತೊಂದರೆ ಸುಳಿ ಸಿಕ್ಕೊಳ್ಳೋದು ಈ ತಾಪತ್ರಯಗಳಿಂದ. ಇಷ್ಟು ಇವತ್ತಿರಲಿ, ಇನ್ನು 4 ನುಡಿಗಳಿದೆ, ನಾಳೆ ಇದೇ ಹಾಡನ್ನ ಮುಂದುವರ್ಸೋಣ. ಸರ್ವರಿಗೂ ಶರಣ ಶರಣ.